ಇವ್ರ ಕೇವಿ ಬೇರೆಗೆ ಎಷ್ಟೋ ಸಲ ಹೇಳಿದ್ವಿ ಅದು ದಾದ ಮಾಡಿಲ್ಲ ಅವರು ಇಲ್ಲಿ ಅಂತೂ ಕೇಳೋರೇ ಯಾರು ಇಲ್ಲ ಕೇವಿ ಬೇರೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಡ್ಡಾಡ್ತಿರ್ತಾರೆ ಯಾವ ಟೈಮ್ದಲ್ಲಿ ಏನಾಗುತ್ತೆ ಏನು ಹೇಳೋಕ್ಕಾಗಲ್ಲ ಹೇಳಿ ಇಡೀ ಒಂದು ದಿವಸ ಕತ್ತಲ ಕುಂದಿರ್ತಾರೆ ಎಲ್ಲ ಸಾರ್ವಜನಿಕರನ್ನ ಕುಂದಗೋಳ ತಾಲೂಕಿನ ಸಂಶಯ ಗುಡಗೇರಿ ಕ್ರಾಸ್ ಬಳಿ ಇರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಕಂಬ ರಸ್ತೆಗೆ ಬಾಗಿ ಬೀಳುವಂತಾಗಿದೆ ಪ್ರತಿನಿತ್ಯ ಗುಡಗೇರಿಗೆ ಹೋಗುವ ವಾಹನಗಳಿಗೆ ವಿದ್ಯುತ್ ತಂತಿಗಳು ತಗಲುವ ಸಾಧ್ಯತೆ ಇದ್ದು ಬ್ರಹ್ಮಾನಂದ ಪ್ಲಾಟಿನ ಜನರು ಓಡಾಡುವ ಪ್ರಮುಖ ಮಾರ್ಗ ಇದಾಗಿದೆ ದಿನನಿತ್ಯ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಜೀವಿಸುವಂತಾಗಿದೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಎದುರುಗಡೆ ಬಿಎಂ ಉಪ್ಪಿನ ಆಂಗ್ಲ ಮಾಧ್ಯಮ ಶಾಲೆ ಇದ್ದು ನಿತ್ಯವೂ ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಿದ್ದರೂ ಕಂಡರು ಕಾಣದಂತೆ ಜಾನಕೊಡುತನ ಪ್ರದರ್ಶಿಸುತ್ತಿದ್ದಾರೆ ಸಲ ಅದು ಮಾಡಿಲ್ಲ ಮಾಡಿಲ್ಲವ್ರೆ ಇಲ್ಲಿ ಸಣ್ಣ ಮಕ್ಕಳು ಅಡ್ಡಾಡ್ತಾವೆ ನಾಳೆ ಆಗುವ ಅನ್ನೋದಕ್ಕೆ ಯಾರು ಜವಾಬ್ದಾರಿ ಈಗ ಸಂಶಾಗಂತೂ ಕೇಳೋರೇ ಯಾರು ಇಲ್ಲ ಕೆ ವಿರ ಪರಿಸ್ಥಿತಿ ಹಿಂಗಾಗೈತಿ ಇವತ್ತು ರೈತರು ಯಾರು ಕೇಳಬೇಕು ಏನಾರ ಒಂದು ಲೋಡ್ ಗಾಡಿ ಎತ್ಕೊಂಡು ಹೋಗ್ಬೇಕು ಅಂತಂದ್ರೆ ಆ ಪರಿಸ್ಥಿತಿ ಗಾಡಿ ತರಿವಿ ನಿಂತು ನೋಡಿ ಹೋಗ್ಬೇಕು ನಾವು ಆ ಪರಿಸ್ಥಿತಿ ಬನ್ನೈತಿ ಆದ್ರೆ ಸಣ್ಣ ಮಕ್ಕಳಿಗೆ ಏನರ ಆದ್ರೆ ನಾಳೆ ಜವಾಬ್ದಾರಿ ಯಾರ್ರಿ ಆ ಪರಿಸ್ಥಿತಿ ಒಳಗೆ ಕುಡಿಕೇರಿನೂ ಐತ್ರಿ ಇಲ್ಲೇ ಬಾಜುನ ಆ ಕುಡಿಕೇರಿಗೂ ಅನಾನುಕೂಲ ಇದು ಎಷ್ಟು ದಿನ ಸರ್ ಬಾಗಿದೆ ಇದು ಬಾಗಿ ಬಾಳ ದಿನ ಆಯ್ತ್ರಿ ಒಂದ್ ವರ್ಷ ಆಗಕ್ ಬಂತಂದ್ರಲ್ಲ ಮತ್ತೆ ಅಧಿಕಾರಿಗಳು ಏನಾರ ಹೇಳಿರಿ ಎಷ್ಟೋ ಸಲ ಹೇಳಿವ್ರಿ ಅಧಿಕಾರಿಗಳಿಗೆ ನಾವು ಹೇಳಿ ಹೇಳಿ ಏನಂತಾರೆ ಅಧಿಕಾರಿಗಳು ಅಧಿಕಾರಿಗಳು ಸ್ಪಂದಿಸಕ ತಯಾರಿ ಏನ ಅವರಿಗೆ ಲಂಚ ಕೊಡ್ಬೇಕು ಏನ ಕೇಳ್ರಿ ನೀವು ಒಟ್ಟು ಮಾಧ್ಯಮದಾರ ದಯಮಾಡಿ ಮತ್ತೆ ಏನಾರ ರೊಕ್ಕ ಬೇಕಂದ್ರೆ ರೊಕ್ಕ ಕೊಡ್ತೇವೆ ನಾವು ರೈತರ ಸ್ಕೂಲ್ ಐತಲ್ಲ ಮತ್ತೆ ಸ್ಕೂಲ್ ಮಕ್ಕಳ ತೊಂದರೆ ಆಗತ್ತೆ ಅದ್ರಿ ಬಾ ತೊಂದರೆ ಆಕತಿ ನಾಳೆ ಮಕ್ಕಳ ಜವಾಬ್ದಾರಿ ಯಾರು ಯಾರು ಯಾವ ಸರ್ಕಾರ ಇದೆ ಏನ್ ಮಾಡಾಕತ್ತೈತಿ ಏನ್ ಹೇಳಿದ್ರು ಅವರು ಲೇಖಿ ಲೇಖಿ ಮುಖಾಂತರ ಕೊಟ್ಟಿವ್ ನೋಡ್ರಿ ಕೇಳಿರಿ ಬೇಕಾರೆ ಅವ್ರಿಗೆ ನಮ್ಗೇನು ಭಯ ಇಲ್ಲ ಯಾರ್ದು ಭಯ ಇಲ್ಲ ಎಲ್ಲರಿಗೂ ಮುಗದತ್ರಿಗಿದೆ ಕುಂದಗೋಳದವರಿಗೆ ಮುಗದತಿ ಸಂಸೆಯರಿಗೆ ಮುಗುದಿ ಯಾರು ಆದವಲ್ಲ ರೀ ಇದಕ್ಕೆ ಹೊರಸಾರು ಆಧಾರ ಏನೇನು ಸಂಸೆ ಗ್ರಾಮದ ಗುಡಗಿರಿ ರಸ್ತೆಯಲ್ಲಿ ಇರ್ತಕ್ಕಂಥ ಇದು ಒಂದು ಲೆವೆನ್ ಕೆ ವಿ ಟಿ ಸಿ ಆಗಿರೋದ್ರಿಂದ ಎದುರುಗಡೆ ಉಪ್ಪಿನವ್ರ ಸ್ಕೂಲು ಇದೆ ಹಾಗೆ ಮತ್ತು ಈ ಕಡೆಯಿಂದ ಜಾಸ್ತಿ ಪಿಕ್ ತಗೊಂಡು ರೈತರು ಸುಮಾರು ಜನ ಲೋಡ ಬರುತ್ತೆ ವಾಟ್ಸಪ್ಪ ಮೇವು ಈ ಥರ ಗಾಡಿಯಲ್ಲಿ ತೊಗೊಂಡು ಬರುವಾಗ ಭಾಳ ತೊಂದರೆ ಆಗುತ್ತೆ ಕೆಳಗಡೆನೇ ಇದೆ ಲೈನು ಲೈವ್ ಕಿವಿ ಆದ್ರಿಂದ ಟ್ಯಾಕ್ಟರ್ನವರು ನಿಂತು ಅದನ್ನು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಂಡು ದಾಟಿ ಹೋಗ್ತಾರೆ ಆದರೆ ಇಲ್ಲಿ ಎದು ಸ್ಕೂಲ್ ಇದೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಡ್ಡಾಡ್ತಿರ್ತಾರೆ ಯಾವ ಟೈಮಲ್ಲಿ ಏನಾಗುತ್ತೆ ಏನು ಹೇಳೋಕ್ಕಾಗಲ್ಲ ಸುಮಾರು ವರ್ಷಗಳಿಂದ ಅದು ಬಾಗಿದ್ದ ಹಾಗೆ ಇದೆ ಆದರೂ ಕೆ ಬಿ ಅವರು ಇದಕ್ಕೆ ಯಾವುದೇ ಸೂಕ್ತವಾದ ಕ್ರಮವನ್ನು ಕೈಗೊಂಡಿಲ್ಲ ಅಧಿಕಾರಿಗಳು ಹೇಳಿದ್ರ ಸರ್ ಸರ್ ಸರ ಹೆಸರು ಪ್ರತಿ ತಿಂಗಳ ಒಂದು ದಿವಸ ಅದು ಎಲ್ ಸಿ ಅಂತೇಳಿ ತೊಗೊಂಡ್ಬಿಟ್ಟು ಊರಾಗ ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತೇಳಿ ಇಡೀ ಒಂದು ದಿವ್ಸ ಕತ್ತಲ ಕುಂದರ್ಸ್ತಾರೆ ಎಲ್ಲ ಸಾರ್ವಜನಿಕರನ್ನ ಇಡೀ ಊರಿಗೆ ಊರಾಗ ಕರೆಂಟ್ ಇರಂಗಿಲ್ಲ ಎಲ್ಲ ಮಾಡ್ತೇನೆ ಅಂತ ಹೇಳ್ತಾರೆ ಸರ ಇದು ಊರು ತುಂಬ ನೋಡಿದ್ರೆ ಇದು ಇಲ್ಲಿ ಒಂದಿದೆ ಕಣ್ಣು ರಸ್ತೆಯಲ್ಲಿ ಒಂದಿದೆ ಈ ಥರ ಕಂಬ ಬಾಗಿದ್ದು ಭಾಳ ಇದೆ ಮುಂದ್ಗಡೆ ಹೋದ್ರೆ ಅಲ್ಲಿ ಸುಮಾರು ಕಂಬ ಬಾಗಿದವ್ರೆ ಇಲ್ಲಿ ಕೆರಿ ಇದೆ ಏನು ಕೆಲಸ ಸರಿಯಾಗಿ ಇಲ್ಲ ಇಲ್ಲಿನ ಸಾರ್ವಜನಿಕರು ಎಷ್ಟೇ ಬಾರಿ ಮನವಿ ಮಾಡಿದರೂ ಇಲಾಖೆ ಕ್ರಮ ತೆಗೆದುಕೊಳ್ಳದಿರುವುದು ಸೋಜಿಗದ ಸಂಗತಿಯಾಗಿದೆ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಇದು ಸಂಶಿಯಿಂದ ಗುಡಿಗೇರಿಗೆ ಹೋಗುವ ಮುಖ್ಯ ರಸ್ತೆಗೆ ಹೊಂದಿಕೊಂಡಿದೆ ಶೀಘ್ರವೇ ಸಂಬಂಧಪಟ್ಟ ಅಧಿಕಾರಿಗಳು ಟ್ರಾನ್ಸ್ಫಾರ್ಮರ್ ದುರಸ್ತಿಗೊಳಿಸಿ ಅಪಾಯ ತಪ್ಪಿಸಿ ಎನ್ನುವುದು ನಮ್ಮಯ್ಯ ಕಳಕಳಿಯಾಗಿದೆ ನಮ್ಮ ಸಂಶಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗೆ ಈಗಾಗಲೇ ಹಲವಾರು ಸಂಬಂಧಪಟ್ಟಂಗೆ ಕೆ ವಿ ಸಂಬಂಧಪಟ್ಟಂಗೆ ಏನು ಸಮಸ್ಯೆಗಳದಪ್ಪ ಅಂತಂದ್ರೆ ಅಲ್ಲಲ್ಲಿ ಕಂಬಗಳು ಬಗೆವು ಕೆಲವಷ್ಟು ವಯರ್ಗಳು ಇದಾಗ್ಯವು ಕಂಬಗಳು ಸಂಪೂರ್ಣವಾಗಿ ಶೀತಲಗೊಂಡವು ಆ ಕಂಬಗಳು ಇವತ್ತು ಬಿಡ್ತಾವೆ ನಾವೇ ಬರ್ತವೆ ಅನ್ನೋಂಥ ಒಂದು ಪರಿಸ್ಥಿತಿ ಐತಿ ಯಾವ ಒಂದು ಅವಘಡ ಆದಮೇಲೆ ನಾವು ಅವರು ಒಂದು ಇದನ್ನು ತೊಗೊಂಡ್ರಂದ್ರೆ ನಾನು ನಮ್ಮ ಗ್ರಾಮ ಪಂಚಾಯತಿಗೂ ಕೆಟ್ಟ ಹೆಸರು ಬರ್ತೈತಿ ನಿಮ್ಮ ಕೆ ವಿ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ನಾನು ಈಗಾಗಲೇ ಹಲವಾರು ಬಾರಿ ಅವ್ರಿಗೆ ತಿಳಿಸೀನಿ ಆದರೂ ಕೂಡ ಅವರು ಸ್ಪಂದನೆ ಸರಿಯಾಗಿ ಮಾಡ್ತಾ ಇಲ್ಲ ನಾನು ಲೈಮಂಡ್ರಿಂದ ಹಿಡ್ಕೊಂಡು ಎಸ್ ಒ ಎ ಇ ಇವರೆಲ್ಲರಿಗೂ ಫೋನ್ ಹಚ್ಚಿ ತಿಳಿಸಿದ್ರೆ ಈ ಡಬಲ್ ಎಸ್ ಒನ್ ಮೇಲೆ ಹಾಕ್ತಾನೆ ಎಸ್ ನಾನು ಮೂರು ದಿನ ರಜಾ ರಜ ಅಂತ ಹೇಳ್ತಾನೆ ಬರೀ ಇದೇ ಸಮಸ್ಯೆಗಳನ್ನು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊತ ಹೊಂಟ್ರೆ ಹೊರತು ಆ ಸಮಸ್ಯೆಗಳಿಗೆ ಪರಿಹಾರ ಮಾಡಕತ್ತಿಲ್ಲ ಮತ್ತು ಆ ಒಂದು ವಿಚಾರವಾಗಿ ನಾವು ಆ ಒಂದು ಅವರು ಬಿದ ನಮ್ಮ ಗ್ರಾಮ ಪಂಚಾಯತಿ ಹಬ್ಬಕ್ಕಲ್ಲಿ ಬರ್ತಕ್ಕಂಥ ಬಿಲ್ನ ತಡೆ ಹಿಡಿದು ನಾನು ಆ ಬಿಲ್ ತುಂಬ ತಂಗಿಟ್ಕೊಂಡೇವಿ ನಮ್ಗೆ ಗ್ರಾಮದ ಸಮಸ್ಯೆಗಳನ್ನು ಕ್ಲಿಯರ್ ಆದ್ಮೇಲೆ ನಿಮ್ಗೆ ಚೆಕ್ ಕೊಡ್ತೀವಿ ಅಂತೇಳಿ ನೀವು ಈಗ ಅಲ್ಲಿ ತಿಳಿಸೇವಿ ಇಲ್ಲಿವರೆಗೂ ಅವ್ರ ಸಮಸ್ಯೆ ಸರ ಈಗ ನೋಡಿರಿ ಅದ ಟಿ ಸಿ ಸ್ಕೂಲ್ ಐತಲ್ಲ ಹೌದು ಅಲ್ಲಿ ಮಕ್ಕಳಿಗೆ ಆಡ್ತಾ ಇರ್ತಾರ ಆದರೆ ಈಗ ಅವ್ರಿಗೂ ಕಾ ಈಗ ನಮ್ಗೆ ಅದು ಗಮನಕ್ಕೆ ಬಂದಿದ್ದು ಈಗ ತಮ್ಮ ಮುಖಾಂತರ ಬಂದಿದ್ದು ಭಾಳ ಸಂತೋಷಕರ ವಿಚಾರ ನಮ್ಗೆ ಅದು ಗೊತ್ತಿರಲಿಲ್ಲ ತಾವೇನು ತಿಳಿಸಿರಲಿಲ್ಲ ಅದು ಕೂಡ ನಾವು ಈಗ ಇವತ್ತನ ಅವರಿಗೆ ತಿಳಿಸ್ತೇನೆ ಇವತ್ತೂ ಕೂಡ ನಾನು ಎ ಡಬ್ಲ್ಯೂ ಅವರಿಗೆ ಮತ್ತು ಎಸ್ ಅವರಿಗೆ ಕಾಲ್ ಮಾಡಿ ಸದ್ಯ ಮಾತಾಡ್ತೇನೆ ಅವ್ರ ಜೊತೆಗೆ ಅದಕ್ಕೆ ಸ್ಪಂದನೆ ಮಾಡಿದ್ರೆ ಸರಿ ಮಾಡಲಿಲ್ಲ ಅಂತಂದ್ರೆ ನಾವು ಇನ್ನೂ ಹೆಚ್ಚಿನ ಮುಂದಿನ ಒಂದು ಪ್ರತಿಭಟನೆ ಮಾಡಿ ಆದರೂ ಆ ಒಂದು ಕೆಲಸ ಮಾಡ್ಕೊಳೋ ಪ್ರಯತ್ನ ಮಾಡ್ತೀವಿ ಚಿರಾಯು ಕನ್ನಡ ಟಿ ವಿ